ಫಸ್ಟ್ ಪಾಯಿಂಟ್ ಇದು ಅನ್ಲೋಡ್ ಮುಗೀತು ವಿರಾಜಪೇಟೆ. ನೋಡಿ ಇಲ್ಲೇ ಅನ್ಲೋಡ್ ಆಗಿದ್ದು ನೋಡಿ. ನಮ್ಮ ಯಾವ ರೇಂಜಿಗೆ ಇದಾವೆ ಸಿಲ್ವರ್ ಅಂದ್ರೆ ನಿಜವಾಗ್ಲೂ ಇಲ್ಲಿ ಇಷ್ಟು ಇಲ್ಲಿ ಇರೋ ಸೈಜ್ ಸಿಲ್ವರ್ ಮರ ನಾನು ಎಲ್ಲಿ. ನಮ್ ಗೌತಮ ಒಂದ್ ಒಳ್ಳೆ ಮಜ್ಜಿಗೆ ಕೊಡಿಸ್ತಾ ಓದೋ ಕುಡ್ಕೊಂಡು ಬಂದು ಬಾರ್ಲ ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲು ನಮ್ಮೂರೇ ನಮಗೆ ಮೇಲು. ಕಾವೇರಿ ನಿಸರ್ಗ ಧಾಮ ಸುಸ್ವಾಗತ. ಅಲ್ಲಿ ಮೇಲೆ ಕಾಣ್ತಿದೆ ನೋಡಿ, ಇದು ಡೆಂಟಲ್ ಕಾಲೇಜು. ನಾವು ಸ್ಕೂಲಲ್ಲಿ ಇದ್ದಾಗ ವಾರಕ್ಕೊಂದಿನ ಡೆಂಟಲ್ ಕಾಲೇಜ್. ಪಟ್ಟಣ ಪಂಚಾಯತಿ ಸೋಮವಾರಪೇಟೆ, ಕೊಡಗು ಜಿಲ್ಲೆ ಸುಸ್ವಾಗತ. ನಮ್ಮ ತಾಲೂಕಿಗೆ ಈಗ ಎಂಟ್ರಿ ಕೊಟ್ಟು ಏನ್ ಮಾಡೋದ ಗೊತ್ತಿಲ್ಲ ನೋಡಿ. ಇದು ಇಲ್ಲೇನೆ ಸೋಮವಾರಪೇಟೆ ಹಾಕಿ ಫೀಲ್ಡು ಏನ್ ಸಖತ್ ಮಾಡಿದೆ ನೋಡಿ. ಸೇಮ್ ಇಂಟರ್ನ್ಯಾಷನಲ್ ಗ್ರೌಂಡ್ ಇರ್ತದಲ್ವಾ ಫೀಲ್ಡು. ಗುರು ಫೈನಲಿ ನಮ್ಮೂರಿಗೆ ಎಂಟ್ರಿ ಆದೆ. ಆ ಸೀಗೆ ಮಾರೂರು ಅಂತ ಒಂದು ಪುಟ್ಟ ಹಳ್ಳಿ. ಫಸ್ಟ್ ಪಾಯಿಂಟ್ ಇದು ಅನ್ಲೋಡ್ ಮುಗೀತು ವಿರಾಜಪೇಟೆ. ನೋಡಿ ಇಲ್ಲೇ ಅನ್ಲೋಡ್ ಆಗಿದ್ದು ನೋಡಿ. ನಮ್ಮ ಕೊಡಗದು ಎಲ್ಲ ಹಳೇ ಕಾಲದ ಬಿಲ್ಡಿಂಗ್ ಇದೆಲ್ಲ ಮಣ್ಣಿಂದು ಗೋಡೆ, ಇಡಿಕೆ ಇಡಿಕೆಗೆ ಮಣ್ಣಾಕಿ ಕಟ್ಟಿರೋದು. ಹಳೇ ಕಾಲದ ಗೋಡೆ ಇನ್ನು ಯಾವ ಥರ ಇದೆ. ಎಲ್ಲ ಆಲ್ಮೋಸ್ಟು ಹಾಳಾಗಕ್ಕೆ ಬಂದಿದೆ, ಬಟ್ ಆದರೂ ಇದನ್ನೇ ಮೇಂಟೈನ್ ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ಹಳೆ ಕಾಲದ ನೋಡೋಕ್ಕೆ ನಮಗೂ ಒಂಥರ ಖುಷಿ ಆಗುತ್ತೆ. ಇವಾಗ ಸೀದಾ ಸೋಮವಾರಪೇಟೆ. ಇನ್ನ ಕಾಲ್ ಮಾಡಿಲ್ಲ ಅವರು, ಇಲ್ಲಿ ಖಾಲಿ ಮಾಡ್ಕೊಂಡು ಫೋನ್ ಮಾಡಿ ಅಂದರು. ಸೋಮವಾರಪೇಟೆ ಹೋಗೋಣ, ಹೋಗ್ಬಿಟ್ಟು ಅಲ್ಲಿ ಖಾಲಿ ಮಾಡ್ಕೊಂಡು ಮತ್ತೆ ನೋಡುವ. ಹೋಗ್ತಾ ಒಳ್ಳೊಳ್ಳೆ ಪ್ಲೇಸ್ಗಳಿದ್ದಾವೆ ಸೋಮವಾರಪೇಟೆಗೆ ಹೋಗ್ಬೇಕಾದ್ರೆ. ಎಲ್ಲ ಪ್ಲೇಸ್ನ ಕಂಪ್ಲೀಟಾಗಿ ಕವರ್ ಮಾಡ್ತೀನಿ. ಬನ್ನಿ ಹೋಗುವ, ಹೊರಡುವ. ಅದೊಂದೇ ಟರ್ನಿಂಗ್ ಇರೋದು, ಇನ್ನೇನು ಟರ್ನಿಂಗ್ ಅಂದರೆ ಇನ್ನೆಲ್ಲ normal turning, but full single ರೋಡನ್ನೇ ನಮಗೆ. ಇನ್ನು ನಾವು ಸೋಮವಾರಪೇಟೆ ಹೋಗೋವರೆಗೂ ರೋಡ್ ಇದೇ ಥರ ಇರುತ್ತೆ. ಇದೇ ನಮ್ಮ ಕೊಡಗಿನ ಸ್ಪೆಷಾಲಿಟಿ. ಕೊಡಗಲ್ಲಿ ಫಾರೆಸ್ಟು ಏನು ನಾಶ ಮಾಡೋಕ್ಕೆ, ಕಾಡು ನಾಶ ಮಾಡೋಕ್ಕೆ ಯಾರು ಬಿಟ್ಟಿಲ್ಲ. ಹಂಗೆ ಬಿಡೋದಾಗಿದ್ದಿದ್ರೆ ಯಾವಾಗಲೂ ಜಮಾನದಲ್ಲೇನೋ ನಮ್ಮ ಡಿಸ್ಟಿಕ್ಗೆ ರೈಲ್ವೆ ಸ್ಟೇಷನ್ ಆಗಿರೋದು. ಇದುವರೆಗೂ ರೈಲ್ವೆ ಸ್ಟೇಷನ್ ಎಂತಕ್ಕಿಲ್ಲ ಅಂದರೆ ಫಾರೆಸ್ಟ್ ಹಾಳು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ರೈಲ್ವೆ ಸ್ಟೇಷನ್ಗೆ ನಮ್ಮ ಡಿಸ್ಟಿಕಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ನೋಡಿ.
ಅಲ್ಲಿ ಮೇಲೆ ಕಾಣ್ತಿದೆ ನೋಡಿ, ಇದು ಡೆಂಟಲ್ ಕಾಲೇಜು. ನಾವು ಸ್ಕೂಲಲ್ಲಿ ಇದ್ದಾಗ ವಾರಕ್ಕೆ ಒಂದಿನ ಡೆಂಟಲ್ ಕಾಲೇಜಿಗೆ ಚೆಕಪ್ಗೆ ಅಂತ ಕರ್ಕೊ ಹೋಗೋರು. ಇಲ್ಲಿ ಬಂದ್ರೆ ಎಲ್ಲ ನೆನಪಾಗುತ್ತೆ, ಎಷ್ಟೋ ವರ್ಷಗಳಾದ್ಮೇಲೆ ಬರ್ತಾ ಇರೋದಲ್ವ ವಿರಾಜಪೇಟೆ. ನಂದು ಊರು ಶನಿವಾರ ಸಂತೆ ಇರ್ಬೋದು, ಬಟ್ ಐದು ವರ್ಷ ಕಂಪ್ಲೀಟ್ ಆಗಿ ನಾನು ಇಲ್ಲೇ ವಿರಾಜಪೇಟೆಲ್ಲೇ ಇದ್ದಿದ್ದು. ನಾನು ಬೆಂಗಳೂರಿಗೆ ಬಂದು ಇನ್ನೂ ಐದು ವರ್ಷ ಆಗಿಲ್ಲ, ಐದು ರನ್ನಿಂಗ್ ಅನ್ಸುತ್ತೆ, ಬಟ್ ಐದು ವರ್ಷ ಕಂಪ್ಲೀಟಾಗಿ ವಿರಾಜಪೇಟೆಯಲ್ಲಿದ್ದೆ. ಸ್ಟಡೀಸ್ ಆಗಿನ್ನ ಚಿಕ್ಕ ಹುಡುಗ, ಇವಾಗ ಇವಾಗನೂ ಚಿಕ್ಕ ಹುಡುಗನೇ, ಇವಾಗ ಏನು ದೊಡ್ಡ ಹುಡುಗ ಆಗಿಲ್ಲ, ಇವಾಗನೂ ಚಿಕ್ಕ ಹುಡುಗನೇ. ಆದ್ರೂ ಏನೋ ಒಂದು ಮೆಮೊರೀಸು ನಾವು ಓದಿದ ಕಡೆ ಬಂದಾಗ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟು ಅಲ್ಲಿಗೆ ಡೆಲಿವರಿ ಇರುತ್ತೆ ಅನ್ಕೊಂಡೆ, ಬಟ್ ಇವರು ಬಿ ಒ ಆಫೀಸಿಗೆ ಡೆಲಿವರಿ ಇಸ್ಕೊಂಡ್ರು. ಬುಕ್ಕು ಗೋಡನ್ ಅಂತ ಇದು, ಇಲ್ಲಿಗೆ ಡೆಲಿವರಿ ಇಸ್ಕೊಂಡ್ರು. ಏನು ಮಾಡಂಗಿಲ್ಲ, ಹೋಗೋಣ. ಇನ್ನು ನೆಕ್ಸ್ಟು ಸೀದಾ ಕುಶಾಲನಗರ. ದುಬಾರಿ ಎಲಿಫೆಂಟ್ ಕ್ಯಾಂಪು ಇದೇ ರೋಡಲ್ಲೇ ಸಿಗೋದು. ದುಬಾರೆ, ಚಿಕ್ಲಿಹೊಳೆ, ತುಂಬ ಪ್ಲೇಸ್ಗಳಿದ್ದಾವೆ ನಮ್ಮಲ್ಲಿ ಕೊಡಗಲ್ಲಿ. ಟೂರಿಸಂ ಪ್ಲೇಸಿಗೆ ಅಂತ ಬರ ಇಲ್ಲ, ಬೇಜಾನ್ ಪ್ಲೇಸ್ಗಳಿದ್ದಾವೆ. ಬನ್ನಿ ಹೋಗ್ತಾ ಅಂದ್ರೆ ಒಳಗೆಲ್ಲ ತೋರ್ಸಲ್ಲ, ಸುಮ್ಮನೆ ಹೋಗ್ತಾ ಹೋಗ್ತಾ ಮೇನ್ ಮೇನ್ ಹಂಗಂಗೆ ವಿಡಿಯೋ ಮಾಡ್ಕೊಂಡು ಹೋಗೋಣ. ಸಿದ್ದಾಪುರ ಹತ್ತತ್ರ ಬಂದೆ. ಇಲ್ಲಿ ನಾನು ಇಲ್ಲಿ ಎರಡ್ ಸಾವಿರದ ಹದಿನೆಂಟಕ್ಕೆ ಎಸ್ ಎಲ್ ಸಿ ಮುಗಿಸಿದ್ದು ವಿರಾಜಪೇಟೆಯಲ್ಲಿ. ಅವಾಗಿಂದ ಬರ್ತಿದ್ದೀನಿ. ಅವಾಗಿಂದನೂ ಈ ಸಿಲ್ವರಗಳು ಏನಿದಾವೆ, ಸಿಲ್ವರಗಳು ಹಿಂಗೆ ಇದಾವೆ, ಎಷ್ಟು ದಪ್ಪ ಇದಾವೆ ಅಂದ್ರೆ ಒಂದೊಂದು ಸೈಜು ನೋಡಿ. ಇದು ಕಾಫಿ ತೋಟ ಯಾವ ರೇಂಜಿಗೆ ಇದಾವೆ ಸಿಲ್ವರ ಅಂದ್ರೆ ನಿಜವಾಗ್ಲೂ ಇಲ್ಲಿ ಇಷ್ಟು ಇಲ್ಲಿ ಇರೋ ಸೈಜ್ ಸಿಲ್ವರ್ ಮರ ನಾನು ಎಲ್ಲೂ ಕೂಡ ನೋಡಿಲ್ಲ, ಅಷ್ಟು ಸೈಜ್ ಇದಾವೆ ಸಿಲ್ವರಗಳಿಲ್ಲಿ. ನೋಡಿ ಇಲ್ಲಿ ಕಟ್ ಮಾಡಿ ಇಕ್ಕಿದಾರಲ್ಲ, ಎಲ್ಲ ಸಿಲ್ವರನೇ, ಅಷ್ಟು ದೊಡ್ಡ ದೊಡ್ಡ ಸೈಜು. ಸಿದ್ದಾಪುರ ಹತ್ತತ್ರ ಇದೀನಿ ಇವಾಗ, ಅಮ್ಮತ್ತಿ ಇವಾಗ ಬಿಟ್ಟೆ, ಇವಾಗ ಸಿದ್ದಾಪುರ ಹತ್ತತ್ರ ಇದ್ದೀನಿ. ಗಾಡಿಗಳಂತ ಹೆವಿ ಇದಾವೆ. ಇವ್ರುಗಳಿಗೆ ಗಾಡಿ ಓಡ್ಸಕ್ ಬರಲ್ಲ, ಹಿಂದೆ ಬಂದು ಹಾರ ನೋಡ್ಕೊಂಡ್ ಕಯ್ಯ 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 ಅಂತ ಹಾರ ನೋಡಿತಾರೆ, ಹೋಗೋದು ಇಲ್ಲ, ಸುಮ್ಮನೆ ತಲೆನೋವು ಕೊಡ್ತಾರೆ. ವೈಟ್ ಪವರ್ ಕಾರ್ ಅವ್ರದ್ದು ಅರ್ಧ ಇದೆ. ವೈಟ್ ಪವರ್ ಅವ್ರು ಯಾರು ನೋಡ್ತಾ ಇದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಎಲ್ರು ಹಂಗೆ ಇರಾಕಲ್ಲ. ಬಟ್ ಆದ್ರೂ ಕೆಲವೊಬ್ರು ಗಾಡಿ ಓಡ್ಸಕ್ಕೆ ಬರಲ್ಲ, ಗಾಡಿ ತಗೊಂಡ್ ರೋಡಿಗೆ ಬಂದ್ಬಿಡ್ತಾರೆ. ನೋಡಿ ಇದೆಲ್ಲ ಫುಲ್ಲು ಕಾಫಿ ತೋಟನೇ. ನೋಡಿ ಇಲ್ಲೆಲ್ಲ ಕಟ್ ಮಾಡಿ ಹಾಕಿದ್ದಾರೆ ಸಿಲ್ವರ.
ನೋಡಿ ಊರೆಂತ ಇಂಜಿಲಾಗೆರೆ. ಇಲ್ಲಿಗೆ ಕಾಫಿ ತೋಟ ಮುಗೀತು. ಇನ್ ಮುಂದಕ್ಕಿನ್ನ ಕಾಫಿ ತೋಟ ಇದೆ, ಬಟ್ ಸಿಲ್ವರ ನೋಡಿದ್ವಲ್ಲ, ಅಷ್ಟು ದಪ್ಪ ದಪ್ಪ ಸಿಲ್ವರ ಇಲ್ಲ. ಅಷ್ಟು ದಪ್ಪ ದಪ್ಪ ಸಿಲ್ವರ ಅಲ್ಲೇ ಇರೋದು. ಎಷ್ಟು ದಪ್ಪ ಅಂದ್ರೆ ನಿಲ್ಲಿಸ್ಬಿಟ್ಟು ಫೋಟೋ ತಗೋಬೋದಿತ್ತು, ಬಟ್ ಹಿಂದೆ ಗಾಡಿಗಳು ಬರ್ತಾ ಇತ್ತು, ಹಂಗಾಗಿ ನಿಲ್ಲಿಸ್ತಿಲ್ಲ. ಹಿಂದೆ ಗಾಡಿ ಇಲ್ಲ ಅಂದಿದ್ದಿದ್ರೆ ಪಕ್ಕಾ ನಿಲ್ಲಿಸ್ಬಿಟ್ಟು ಫೋಟೋ ತೆಗಿತಾ ಇದ್ದೆ. ನೋಡಿ ಇಲ್ಲೊಂದು ಕಾರ್ ಬರ್ತಾ ಐತೆ, ಟರ್ನಿಂಗ್ ಐತೆ ಗೊತ್ತು, ಆದ್ರೂ ಹಾರ ಹೊಡಿಯೋದು, ಸುಮ್ ಸುಮ್ನೆ ಹಾರ ಹೊಡಿಯೋದು. ಬೇಕು ಬೇಕು ಅಂತ ಹೊಡಿತಾರೋ ಇಲ್ಲ ಅವ್ರ ಹಾಡದೆ ಹಂಗೋ ಒಂದು ಗೊತ್ತಾಗಲ್ಲ ಗುರು. ಇದ್ರ ಅಜ್ಜಿ ಡೀಸೆಲ್ ನೋಡಿ ಏಳು ಸಾವಿರ ಡೀಸೆಲ್ ಹಾಕಿಸ್ಕೊ ಬಂದಿದೆ. ಆಲ್ರೆಡಿ ಡೀಸೆಲ್ ರೆಡ್ಡಿ ಬಂದಿದೆ. ಫುಲ್ಲು ಹಿಲ್ ಸ್ಟೇಷನ್ ರೋಡ್ ಅಲ್ವಾ, ಹಂಗಾಗಿ ಡೀಸೆಲ್ ಎಲ್ಲ ಆಲ್ರೆಡಿ ಕುಡ್ದು ಹಾಕ್ಬಿಟ್ಟೈತೆ. ಕೇರಳ ಗಾಡಿ, ಕೇರಳ ಕೇರಳದವರು ಅಲ್ಲೂ ಸಿಂಗಲ್ ರೋಡೇಯಪ್ಪ, ಅಲ್ಲೂ ಹಿಂಗೆ ಆಡ್ತಾರೆ ಅವರು. ಇಲ್ಲಿ ಮಾತ್ರ ಅಂತಲ್ಲ, ಅವ್ರುಗಳು ಅಲ್ಲೂ ಹಿಂಗೆ ಆಡೋದು. ಅದಕ್ಕೆ ಇಲ್ಲೂ ಬಂದು ಹಿಂದೆಯಿಂದ ಕೈಯೋ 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 ಅಂತ ಅವಾಗಿಂದ ಹಾರ ಹೊಡಿತಾವನೆ. ಇಲ್ಲಿ ಸ್ವಲ್ಪ ರೋಡು ಸಮೇತ ಸರಿ ಇಲ್ಲ ನೋಡಿ, ಗುಂಡಿ ರೋಡು ಎಲ್ಲ ಪ್ಯಾಚ ವರ್ಕ್ ಮಾಡೋರೆ. ಕೆಲಸ ಮಾಡೋ ನೆಟ್ಟಗೆ ಮಾಡಕ್ಕಲ್ಲ ಇವ್ರುಗಳು ರೋಡ್ ಕೆಲಸ. ನಾನ್ ನೋಡ್ದಾಗಿಂದಾನು ಹಿಂಗೆ ಐತೆ ಅನ್ಸತ್ತೆ ರೋಡ್, ರೆಡಿನೇ ಮಾಡಿಲ್ಲ ಇವ್ರು. ಇಲ್ಲಿ ಹಿಂದೆ ಮಾಡಿದ್ದಾರೆ, ಮುಂದೆ ಮಾಡಿದ್ದಾರೆ, ಇಲ್ಲಿ ರೋಡೇ ರೆಡಿ ಮಾಡಿಲ್ಲ ನೋಡಿ, ಹಿಂಗೆ ಐತೆ ರೋಡ್ ಅವಾಗಿಂದನು. ಇಲ್ಲಿಗೆ ಕಾಫಿ ತೋಟ ಮುಗೀತೆ. ಮುಂದಕ್ಕಿದೆ ಇನ್ನ. ಈಗ ಸಿದ್ದಾಪುರ ಸಿಟಿ ಬರುತ್ತೆ. ಸಿದ್ದಾಪುರ ಸಿಟಿ ಬಿಟ್ಟು ಆದ್ಮೇಲೆ ಇನ್ನ ಮತ್ತೆ ಕಾಫಿ ತೋಟ ಸಿಗುತ್ತೆ. ಸಿದ್ದಾಪುರ ಸಿಟಿ ಬಿಟ್ಟು ಮುಂದಕ್ಕೆ ಅಲ್ಲೊಂದು ಊರ ಹೆಸರು ಬರುತ್ತೆ, ಊರ ಹೆಸರೇನೋ ಗೊತ್ತಿಲ್ಲ. ಆ ಊರ ಹತ್ರ ರೈಡ್ ತಗೊಂಡ್ರೆ ಅಲ್ಲಿಂದ ಸೀದಾ ಒಂದೇ ರೋಡು, ಗುಡ್ಡೆ ಹೊಸೂರು, ಕುಶಾಲನಗರ, ಕುಶಾಲನಗರದಿಂದ ಸೋಮವಾರಪೇಟೆ. ಹೋಗೋ ಇಲ್ಲ ಮನೆ ಇದೆ ನೋಡಿ, ಏನ್ ಸಖತ್ತಾಗಿ ಮನೆ ಇತ್ತು. ಕಾಫಿ ತೋಟ, ತೋಟದ ಮಧ್ಯದಲ್ಲಿ ಕಟ್ಕೊಂಡಿರೋದು, ಸಖತ್ತಾಗಿತ್ತು ಮನೆ. ವಿಡಿಯೋ ಮಾಡಕ್ ಆಗ್ಲಿಲ್ಲ, ನಾನು ಈ ಕಡೆ ನೋಡ್ತಾ ಇದ್ದೆ, ಆ ಕಡೆ ಅಬ್ಸರ್ವ್ ಮಾಡ್ಲಿಲ್ಲ. ಎಲ್ಲ ಕಾಫಿ ದುಡ್ಡು ಇಲ್ಲಿ ಚೆನ್ನಾಗ್ ದುಡ್ಡು ಮಾಡಿಟ್ಟವ್ರೆ, ಒಳ್ಳೊಳ್ಳೆ ಮನೆ ಕಟ್ತಾರೆ. ಅದು ಕಾಫಿ ತೋಟದ ಮಧ್ಯೆ ಕಟ್ಕೋತಾರೆ, ಕಾಫಿ ಎಸ್ಟೇಟ್ ಇರ್ತದಲ್ಲ ಆ ತರ ಮಧ್ಯದಲ್ಲಿ ಕಟ್ಬಿಟ್ಟು ಅಲ್ಲಿರ್ತಾರೆ, ಚೆನ್ನಾಗಿರುತ್ತೆ ಒಂಥರ ಅದನ್ನು. ಸಿದ್ದಾಪುರ ಹತ್ತ ಸಿದ್ದಾಪುರ ಬಿಟ್ಟು ಮುಂದೆ ಬಂದೆ ನೋಡಿ, ಇದು ಕಾವೇರಿ ರಿವರು, ಕಾವೇರಿ ಬ್ರಿಡ್ಜು. ಅದು ಹಳೇದು, ಇದು ಹೊಸ ಬ್ರಿಡ್ಜು ಸಿದ್ದಾಪುರದ್ದು. ಇದು ಒಂದು ಊರು, ಇದು ಊರ ಹೆಸರು ನನಗೆ ಅಷ್ಟು ಗೊತ್ತಾಗ್ತಾ ಇಲ್ಲ, ಊರ ಹೆಸರು ಗೊತ್ತು ಬಟ್ ಬಾಯಲ್ಲಿ ಬರ್ತಾ ಇಲ್ಲ. ಸಿದ್ದಾಪುರ ಹಿಂದೆನೆ ಹೋಯ್ತು. ಏನು ಸಿದ್ದಾಪುರ ಇವತ್ತು ಭಾನುವಾರ ಸಂತೆ ಅನ್ಸುತ್ತೆ, ಸಿಕ್ಕಾಪಟ್ಟೆ ಗಾಡಿಗಳಿತ್ತು.
ರೋಡೆಲ್ಲ ಅಧ್ವಾನ ಆಗೋಗ್ಬಿಟ್ಟೈತೆ. ಒಂದ್ ಕೈಲಿ ಹಿಡ್ಕೊಂಡ್ ಇನ್ನೊಂದ್ ಕೈಲಿ ಗಾಡಿ ಓಡ್ಸಕ್ಕೆ ಹಿಂಸೆ ಆಗುತ್ತೆ, ಅಷ್ಟೊಂದು ಅಧ್ವಾನ ಆಗೋಗ್ಬಿಟ್ಟೈತೆ ರೋಡು. ಇನ್ ಯಾರೋ ಕಾರು ಅವಾಗಿಂದವ ಓಲಾ ಬೇಡವಾ ಓಲಾ ಬೇಡವಾ ಓಲಾ ಬೇಡವಾ ಅಂತ ಒಳ್ಳೆ ಲಾರಿ ಲಾರಿ ಓಡಿಸ್ತಾರಲ್ಲ ಆ ಥರ ಓಡಿಸ್ತಾವ್ರೆ. ಎಲ್ಲ ಸಂಡೇ ಸ್ಪೆಷಲ್ಲು ಚಿಕನ್ನು ಮಟನ್ನು, ಅಯ್ಯೋ ವೆರೈಟಿ ವೆರೈಟಿ ಇವತ್ತು ಎಲ್ಲ ಕಡೆ ನೋಡಿ ಬರೀ ಅವೇನೆ. ಏನು ಎಲ್ಲ ಹಂಗೆ ನೇತಾಕ ನೇತಾಕಂಡ್ ಇಟ್ಟವ್ರೆ. ಹಂದಿ ನೋಡ್ಬೇಕಿತ್ತು ಹಿಂದೆ ಹಂಗೆ ಎಷ್ಟು ದಪ್ಪ ಇತ್ತು, ತೊಡೆ ಕಡ್ದು ಇಟ್ಟಿದ್ರು. ನಂಗಿಷ್ಟ, ಬಟ್ ತಿನ್ನಂಗಿಲ್ಲ, ಏನ್ ಮಾಡೋದು. ನನ್ನ ಫೇವ್ರೇಟು ಫೋರ್ಕು, ಬಟ್ ಇವಾಗ ತಿನ್ನೋದ್ ಬಿಟ್ಟಿದ್ದೀನಿ. ಅಂದ್ರೆ ಗಾಡೀಲಿ ಇದ್ದಾಗ ತಿನ್ನಲ್ಲ ಅಷ್ಟೇನೆ, ಹೊರಗಡೆ ಮನೆಗೆ ಹೋದಾಗೆಲ್ಲ ಬಾರ್ಸೋದೇನೆ, ಆ ಗಾಡೀಲಿ ತಿನ್ನಲ್ಲ ಅಷ್ಟೇನೆ. ಮಡಿಕೇರಿ ಬಂದ್ಬಿಟ್ಟು ಫೋರ್ಕ್ ತಿನ್ನಂಗೆ ಹೋಯ್ತಿದ್ದೀನಲ್ಲ ಅನ್ನೋದೊಂದು ಬೇಜಾರು. ಇರ್ಲಿ, ಏನು ಮಾಡಂಗಿಲ್ಲ, ಎಲ್ಲಾನು ಫಾಲೋ ಮಾಡ್ಬೇಕಲ್ವಾ. ನಮ್ ಕಡೆ ಸುಮ್ ಸುಮ್ನೆ ಅಡ್ಡಾಡ ಬರ್ತಾರೆ, ಗೊತ್ತೇ ಆಗಲ್ಲ ಅವ್ರುಗಳು ಹೆಂಗ್ ಬರ್ತಾರೆ ಎಲ್ಲಿಂದ ಬರ್ತಾರೆ ಅನ್ನೋದೇ ಗೊತ್ತಿಲ್ಲ. ಸುಮ್ ಸುಮ್ನೆ ಅಡ್ಡಾಡ ಬಂದ್ ನಿಂತ್ಕೋತಾರೆ, ಇಲ್ಲ ಓವರ್ಟೇಕ್ ಹೊಡಿತಾರೆ ಬಂದ್ ನಿಂತ್ಕೋತಾರೆ. ಚಕ್ ಅಂತ ಬ್ರೇಕ್ ಹೊಡಿಬೇಕು, ಗಾಡಿ ಕಂಪ್ಲೀಟ್ ಆಗಿ ಸ್ಲೋ ಆಗುತ್ತೆ ಪಿಕಪ್. ನೋಡಿ ಇವನು ಯಾವ ಖುಷಿಗಷ್ಟು ನಿಧಾನಕ್ಕೆ ಹೋಯ್ತಾನೋ ಗೊತ್ತಿಲ್ಲ, ಇಣಕಿ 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 ನೋಡ್ತಾವನೆ, ನಿಧಾನಕ್ಕೆ ಹೋಯ್ತಾವನೆ. ಏನ್ ಮಾಡೋಣ, ಗಾಡಿ ಒಂದೇ ಪಾಯಿಂಟ್ ಖಾಲಿ ಆಗಿರೋದು, ಇನ್ನು ಲೋಡ್ ಎಲ್ಲ ಹಂಗೆ ಐತೆ, ಎಲ್ಲ ಫ್ರಂಟ್ ಲೋಡ್ ಆಗ್ಬಿಟ್ಟೈತೆ, ಗಾಡಿ ಎಳಿತಾ ಇಲ್ಲ. ಸುಮ್ನೆ ತಿಕ್ಕ ಉರಿಸ್ತಾವ್ರ ಅವಾಗಿಂದ ಇವ್ರುಗಳು. ದುಬಾರೆ ಕ್ಯಾಂಪ್ ಎಂಟ್ರೆನ್ಸ್ ಹತ್ತತ್ರ ರೀಚ್ ಆದೋ ಟೈಮು ಬರೋಬ್ಬರಿ ಹನ್ನೆರಡು ಕಾಲ ಆಗೋಯ್ತು. ಸಂಡೇ ಅಲ್ವಾ, ಟೂರಿಸ್ಟ್ ಹೆವಿ ಇದಾರೆ, ಹೆವಿ ಗಾಡಿಗಳು ಓಡಾಡ್ತಾವೆ, ಏನು ಮಾಡಂಗಿಲ್ಲ. ನೋಡಿ ಈ ರೋಡಲ್ಲಿ ಹೋಗ್ಬೇಕು, ಈ ರೋಡಲ್ಲಿ ಕರೆಕ್ಟಾಗಿ ಒಂದ್ ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ನ ಒಳಗೆ ಹೋಗ್ಬೇಕು ಅಷ್ಟೇ. ಅಲ್ಲೇ ದುಬಾರೆ ಇರೋದು ಎಲಿಫೆಂಟ್ ಕ್ಯಾಂಪು. ಏನ್ ಇಂಪ್ರೂವ್ ಆಗಿದೆ ನೋಡಿ, ಒಂದ್ ಬಂಕ್ ಇತ್ತು, ಎರಡು ಬಂಕ್ ಆಗಿದೆ. ಅಲ್ಲಲ್ಲಿ ಹೋಟೆಲ್ಗಳು ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಮಾತ್ರ. ನಾವು ಚಿಕ್ಕ ಹುಡುಗರಿದ್ದಾಗ ಏನೂ ಇರ್ಲಿಲ್ಲ ಇಲ್ಲಿ. ಮಳೆ ಬರೋ ಥರ ಆಗಿದೆ ವಾತಾವರಣ, ಮೇ ಬಿ ಬರುತ್ತೇನೋ ಗೊತ್ತಿಲ್ಲ. ಫುಲ್ ಮೋಡ ಆಗಿದೆ, ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ಬಂದ್ರೆ ಏನ್ ತೊಂದ್ರೆ ಇಲ್ಲ, ಟಾಪ್ ಗೀಪ್ ಎಲ್ಲ ಜೋರಾಗಿ ಹಾಕೊಂಡಿದೀವಿ. ನಮ್ ಕಡೆ ಮಳೆ ಬಂದ್ರೆ ಅಂತೂ ಒಯ್ತದೆ ಒಯ್ತದೆ, ಸರಿ ಒಯ್ತದೆ. ಬರ್ದವ್ರೆ ಒಳ್ಳೇದು, ಬಂದ್ರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ನೋಡೋಣ, ಮೊನ್ನೆ ಹೋಗೋಣ ಕುಶಾಲನಗರ. ಕುಶಾಲನಗರಕ್ಕೆ ಹೋಗಿ ಊಟ ಗೀಟ ಮಾಡೋಣ. ಬೆಳಗ್ಗೆ ಬೇಗ ತಿಂಡಿ ಮಾಡಿದ್ರಿಂದ ಹೊಟ್ಟೆ ಹಸಿತೈತೆ. ಕುಶಾಲನಗರಕ್ಕೆ ಹೋಗಿ ಒಳ್ಳೆ ಊಟ ಮಾಡ್ಕೊಂಡು ಅಲ್ಲಿಂದ ಬೇಕಾದ್ರೆ ಮತ್ತೆ ಸೋಮವಾರಪೇಟೆ ಹೋದ್ರ ಆಗ್ತದೆ.
ಗುರು ಎಕ್ಸಾಕ್ಟ್ ಆಗಿ ಇವಾಗ ನಿಸರ್ಗಧಾಮ ಹತ್ರ ಬಂದೆ. ಇಲ್ಲಿ ನಾನೊಬ್ಬ ನನ್ನ ಫ್ರೆಂಡ್ ಒಬ್ಬ ಸಿಗ್ತೀನಿ ಅಂದ, ನೋಡೋಣ ಅವನಿಗೆ ಫೋನ್ ಮಾಡೋಣ. ಇದೇ ನಿಸರ್ಗಧಾಮ, ನಿಸರ್ಗಧಾಮ ಕಾವೇರಿ ನಿಸರ್ಗಧಾಮ ಸುಸ್ವಾಗತ. ಗಾಡಿ ನಿಲ್ಸಕ್ಕೆ ಜಾಗ ಇಲ್ಲಪ್ಪ, ಎಲ್ಲಿ ನಿಲ್ಸೋದು ಗಾಡಿಯ? ನೋಡಿ ಇದೇ ನಿಸರ್ಗಧಾಮ. ಏನಾಯ್ತೋ ಗೊತ್ತಿಲ್ಲ ಇದ್ರಲ್ಲಿ ಒಳಗೆ. ನಾನು ಹೋಗಿದ್ದೀನಿ. ಆ ಏನೈತೆ ಬರೀ ಫಾರೆಸ್ಟು, ಅಂದ್ರೆ ಈ ಬಂಬು ಟ್ರೀಗಳು, ಫಾರೆಸ್ಟು, ಕಣ್ಣಿಗೆ ಕಾಣಷ್ಟು ಜಿಂಕೆಗಳು ಬಿಟ್ರೆ ನಿಸರ್ಗಧಾಮದಲ್ಲಿ ಇನ್ನೇನೂ ಇಲ್ಲ. ಹಾವು ಗೀವು ಎಲ್ಲ ಬಿಟ್ಟಿದಾರಂತ ಇವಾಗ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಇಲ್ಲಿ. ಹ್ಮ್ ಫೋನ್ ಮಾಡೋಣ ಅವನಿಗೆಲ್ಲ, ಅವ್ನು ಕೇಳೋಣ, ಹೊರಡೋಣ, ಸುಮ್ಮನೆ ಟ್ರಾಫಿಕ್ ಜಾಮ್ ಆತ್ತೆ. ಇಲ್ಲ ಅವ್ನು ನೋಡಿ ಮುಂದೆ ಹಬ್ಬ ಬರೋಬ್ಬರಿ ಹತ್ತತ್ರ ಒಂದು ಎರಡು ವರ್ಷ ಆಯ್ತು, ಒಂದು ಎರಡು ವರ್ಷ ಇಲ್ಲ, ಒಂದು ವರ್ಷದ ಮೇಲೆ ಆಯ್ತು ಈ ಅಸ್ಸಾಮಿನ ನೋಡಿ. ಇವನೇ ನೋಡಿ ಕಳ್ಳ ಗೌತಮ ಅಂತ ಫುಲ್ಲು ಬ್ಲಾಕ್ ಆಗ್ಬಿಟ್ಟವನೆ. ಹತ್ತತ್ರ ಎರಡು ವರ್ಷ ಆಯ್ತು, ಅಲ್ಲ ಎರಡಲ್ಲ ಒಂದ್ ವರ್ಷ ಆಯ್ತು ಇವತ್ತು ಸಿಕ್ಕವನೆ. ಏನಪ್ಪ ಗೌತಮ ಸಮಾಚಾರ? ಅಪರೂಪಕ್ಕೆ ಕಾಣ್ತಾ ಇದೆಯಾ ಕಣ್ಣಿಗೆ, ಹೆಂಗಿದ್ಯಾ?
Welcome to Suryaputra vlog, truck vlogs ಅಲ್ಲ, ಟ್ರಕ್ ವ್ಲಾಗ್ಸ್. ಏನೋ ಸಮಾಚಾರ? ಬಾ ಸೈಡ್ಗೆ ಟೀ ಕುಡಿ ಬಾ,
ಹೇಳಕ್ ಹೇಳೋಣ. ಟೀ ಏನ್ ಕುಡಿತೀಯ ಬಿಸ್ಲಲ್ಲಿ? ಊಟ ಮಾಡಂಬಾರ
ಜ್ಯೂಸ್ ಕುಡಿ ಬಾ.
ಈಗ ಈ ಬಿಸ್ಲಲ್ಲಿ ಇನ್ನೇನು.
ಸರಿ ಸೈಡ್ಗೆ ಹಾಕು ಅಲ್ಲೆಲ್ಲಾದ್ರು.
ಫೈವ್ ಮಿನಿಟ್ಸ್ ಮತ್ತೆ ಸಿಗುವ. ನಮ್ ಗೌತಮ ಒಂದ್ ಒಳ್ಳೆ ಮಜ್ಜಿಗೆ ಕೊಡಿಸ್ತಾ ಓದೋ ಕುಡ್ಕೊಂಡು ಬಂದು ಬಾರ್ಲ ಹೋಗ್ಬರೋಣ ಅಂತ ಇದೀನಿ. ಇವತ್ತು ಭಾನುವಾರನ ಏನೋ ಕೆಲ್ಸ ಕೆಲ್ಸ ಅಂತ ಶೋಕಿ ಹೊಡಿತಾವನೆ. ಫುಲ್ಲು ಅಣ್ಣ ಫುಲ್ಲು ಶೋಕಿ ಆಗ್ಬಿಟ್ಟವನೆ. ಕೆಲ್ಸ ಮಾಡು ಅಂದ್ರೆ ಕಾರ್ ಎತ್ಕೊಂಡು ಅಲ್ಲಿ ತಿರ್ಗಾಡ್ತಾವನೆ. ಒಳ್ಳೆ ಬುದ್ಧಿ ಕಲಿಯೋ, ಕೆಲ್ಸ ಐತಂತೆ.
ಕೆಲಸ ಇದೆ ಬ್ರೋ, ಕೆಲಸ ಮಾಡ್ಬೇಕು.
ಊಟ ಮಾಡೋಣ ಬಾ ಅಂದ್ರೆ ಹೊಟ್ಟೆ ಹಸಿತಲ್ಲ ಅಂತವನೆ. ಏನ್ ಮಾಡೋದು?
ಪೊಲೀಸ್ ಫೈನ್ ಎಲ್ಲ
ಬನ್ನಿ ಹೋಗೋಣ ಮುಂದೆ ಎಲ್ಲಾದ್ರೂ ಹೋಗಿ ಊಟ ಮಾಡೋಣ. ಇಲ್ಲಿ ನೋಡಿ ಹಂಗಂತ ಮೊನ್ನೆ ತೋರಿಸ್ಲಿಲ್ಲಲ್ಲ ನಿಮಗೆ, ಪೊಲೀಸ್ ಅವನು ಎಲ್ಲಿ ಅಪ್ಪ ಇದು ಹರಿಹರದಲ್ಲಿ ಇಸ್ಕೊಬಿಟ್ಟು ಇದೊಂದು ಸ್ಟಿಕ್ಕರ್ ಕೊಟ್ಬಿಟ್ಟು ನೂರು ರೂಪಾಯಿ ದುಡ್ಡು ಇಸ್ಕೊಂಡ. ನೂರು ರೂಪಾಯಿ ಇಸ್ಕೊಂಡಾಗಣ ಅದೊಂದು ಸ್ಟಿಕ್ಕರ್ಗೆ ಹಿಡ್ದು ಹಿಡ್ದ್ಬಿಟ್ಟು
ಅದಕ್ಕೆ ಅಲ್ಲಿ ಸ್ಕೂಲಿಗೆ ಕೊಟ್ಬಿಟ್ಟು ಹತ್ತತ್ತು ರೂಪಾಯಿ ಇಸ್ಕೊಳ್ಳಿ, ಎರಡು ರೂಪಾಯಿ ಸ್ಟಾಂಪ್ ಇಸ್ಕೊತಿದ್ರಲ್ಲ ಫಸ್ಟ್ ಸ್ಕೂಲಲ್ಲಿ ಓದ್ಬೇಕಾದ್ರೆ.
ಹಂಗೆ ಈಗ ಪೊಲೀಸ್ ಅವ್ರು ಅದೊಂದು ಸ್ಟಾಂಪ್ ಕೊಟ್ಬಿಟ್ಟು ನೂರು ರೂಪಾಯಿ ಇಸ್ಕೊಂಡ್ರು. ಬನ್ನಿ ಹೋಗೋಣ ಮುಂದೆ. ಆಲ್ರೆಡಿ ಟೈಮು ಹನ್ನೆರಡು ಮುಕ್ಕಾಲಾಯ್ತು. ಹೋಗೋಣ ಸೀದಾ ಮುಂದೆ ಊಟ ಮಾಡ್ಕೊಂಡು ಸೀದಾ ಸೋಮವಾರಪೇಟೆ. ಗೌತಮಣ್ಣಗೊಂದು ಬಾಯ್ ಹೇಳೋಣ. ಬಾಯ್ ಗೌತಮಣ್ಣ. ಅವ್ರು ಇವಾಗ ಎಕ್ಸಾಕ್ಟ್ ಆಗಿ ಕೂಡಿಗೆ ರೀಚ್ ಆಗಿದೀವಿ. ಆ ಎಲ್ಲಿದ್ದೀನಪ್ಪ ಅಂದ್ರೆ ಕೂಡಿಗೆ ಡೈರಿ. ಇದು ಬಂದ್ಬಿಟ್ಟು ಸೈನಿಕರ ಶಾಲೆ ಇದೆ ಒಳಗಡೆ, ಆರ್ಮಿದವ್ರದ್ದು ಒಂದು ಸ್ಕೂಲ್ ಇದೆ ಅದು. ಇದು ಬಂದ್ಬಿಟ್ಟು ಕೂಡಿಗೆ ಡೈರಿ ನಂದಿನಿ ನೋಡಿ ಇಲ್ಲೇ ಐತೆ ಘಟಕ ಕೂಡಿಗೆ ಡೈರಿ. ಈ ಬ್ರಿಡ್ಜ್ ಏನ್ ಕಾಣ್ತಾ ಇದೆ, ಒಂದು ಆರು ವರ್ಷದ ಹಿಂದೆ ಇಲ್ಲಿ ಲೆವೆಲ್ ವರೆಗೆ ಐತೆ ನೋಡಿ ನೀರು, ಅಲ್ಲಿ ಕೆಳಗೆ ಪಾತಾಳದಲ್ಲಿ ಐತೆ. ಈ ಒಂದು ಆರೇಳು ವರ್ಷದ ಹಿಂದೆ ಮಡಿಕೇರಿಲಿ ಹೆವಿ ಮಳೆ ಆಗಿ ಮಡಿಕೇರಿಲಿ ಗುಡ್ಡ ಕುಸಿತ ಎಲ್ಲ ಆಯ್ತು ಅಲ್ವಾ, ಅವಾಗ ಕಂಪ್ಲೀಟ್ ಆಗಿ ಇಲ್ಲೆಲ್ಲ ಕಂಪ್ಲೀಟ್ ಆಗಿ ನೀರು ತುಂಬ್ಕೊಂಡಿತ್ತು. ಇಲ್ಲಿ ಪ್ಲಸ್ ಮುಂದೆ ಕಣಿವೆ ಹತ್ರ ಸೇತುವೆ ಐತೆ, ಅಲ್ಲಿ ರೋಡಲ್ಲೆಲ್ಲ ನೀರು, ಅಷ್ಟ್ರ ಮಟ್ಟಿಗೆ ನೀರು ಬಿಟ್ಟಿದ್ರು. ಯಾಕಂದ್ರೆ ಅಷ್ಟ್ರ ಮಟ್ಟಿಗೆ ಮಳೆ ಆಗಿತ್ತು. ಅದೇ ಕೊನೆ, ಇನ್ನು ಅದಾದ್ಮೇಲೆ ಯಾವ ವರ್ಷನೂ ನೆಟ್ಟಗೆ ಮಳೆನೇ ಆಗಿಲ್ಲ. ಮಳೆ ಆಗಿದೆ ಬಟ್ ಆ ರೇಂಜಿಗೆ ಮಳೆ ಆಗಿಲ್ಲ. ಅದು ಸೀದಾ ಹೋದ್ರೆ ಆ ರೋಡಲ್ಲಿ ಹಾಸನ ಹೋಗುತ್ತೆ ಅದು, ಹೆಬ್ಬಾಲೆ, ಕೊಣ್ಣೂರು, ರಾಮನಾಥಪುರ, ಅರಕಲ್ಗೋಡು, ಹಾಸನ. ಇದು ಬಂದ್ಬಿಟ್ಟು ಸೋಮವಾರಪೇಟೆ ರೂಟು. ಬನ್ನಿ ಹಿಂಗೆ ಹೋಗೋಣ ಮುಂದೆ. ಮುಂದೆ ಒಂದು ಒಳ್ಳೆ ಜಾಗ ಐತೆ, ಆ ಜಾಗದ ಹತ್ರ ಹೋಗೋಣ. ಇನ್ನು ಊಟ ಮಾಡಿಲ್ಲ, ಹೊಟ್ಟೆ ಸಿತ್ತೈತೆ. ಎಲ್ಲರೂ ನಿಲ್ಸೋಣ ನಿಲ್ಸೋಣ ಅನ್ಕೊಂಡು ಫೋನ್ ಬಂತು ಅಂತ ಮಾತಾಡ್ಕೊಂಡು ಸೀದಾ ಬಂದ್ಬಿಟ್ಟಿದ್ದೀನಿ. ಮುಂದೆ ಎಲ್ಲರೂ ಊಟ ಮಾಡ್ಕೊಬಿಟ್ಟು ಆ ಮುಂದೆ ಒಂದ್ ಜಾಗ ಐತೆ, ಅಲ್ಲಿಗೆ ಹೋಗೋಣ. ಅಲ್ಲಿಗೆ ಹೋಗಿ ನಿಲ್ಲಿಸ್ಬಿಟ್ಟು ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಮೂರ್ ಪಾಯಿಂಟ್ ಖಾಲಿ ಮಾಡೋಣ ಅನ್ಕೊಂಡೆ ಇವತ್ತು. ಮೂರ್ ಪಾಯಿಂಟ್ ನೈಂಟಿ ಪರ್ಸೆಂಟ್ ಆಗಲ್ಲ, ಟೈಮ್ ಆಲ್ರೆಡಿ ಒಂದು ಗಂಟೆ ಆಗೋೈತೆ. ನಾನು ಇಲ್ಲಿಂದ ಮಿನಿಮಮ್ ಅರ್ಧ ಗಂಟೆ ಆದ್ರೂ ಸೋಮವಾರಪೇಟೆ ಬೇಕು. ಅಲ್ಲಿನೊಂದು ಇಪ್ಪತ್ತು ನಿಮಿಷ ಅಂದ್ರೂ ಎರಡು ಗಂಟೆ ನಾನು ಹೋಗೋದೇ ಆಗುತ್ತೆ. ಅಲ್ಲಿಗೆ ರೀಚ್ ಆಗೋದೇ ಎರಡು ಗಂಟೆ ಆಗುತ್ತೆ, ಮೂರು ಗಂಟೆ ಆಗುತ್ತೆ ಖಾಲಿ ಆಗುತ್ತೆ. ಇನ್ನು ಅಲ್ಲಿಗೆ ಇನ್ನು ಮಡಿಕೇರಿ ನಾಲ್ಕು ಗಂಟೆ ಒಳಗೆ ಬನ್ನಿ ಅಂದಿದ್ರು ಅವರು. ಅದು ಬರ್ತೀನಿ ಅಂತ ಹೇಳಿದ್ರು, ಬಟ್ ಇವತ್ತು ಭಾನುವಾರ ಅಲ್ವಾ ಅಂದ್ರು ಬರ್ತೀನಿ ಅಂದಿದ್ರು. ಅದು ನಾಲ್ಕು ಗಂಟೆ ಒಳಗಾದ್ರೆ ಈಗ ನಾಲ್ಕು ಗಂಟೆ ಮೇಲೆ ಆಗುತ್ತೆ, ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಇನ್ ಕೇಸ್ ಅವ್ರು ಏನಾರು ಬರಲ್ಲ ಅಂತ ಅಂದ್ರೆ ಸೋಮವಾರಪೇಟೆ ಖಾಲಿ ಮಾಡ್ಕೊಂಡು ಶಿಸ್ತಾಗಿ ಊರಿಗೆ ಹೋಗೋದು. ಇನ್ನು ಅವ್ರು ಬರೋದೇ ಇನ್ನು ನಾಳೆ ಬೆಳಗ್ಗೆ ಹತ್ತು ಗಂಟೆ ಮೇಲೇನೆ ಅವ್ರು ಬರೋದು. ಹಂಗಾಗಿ ಶಿಸ್ತಾಗಿ ಊರಿಗೆ ಹೋಗ್ಬಿಟ್ರೆ ಆರಾಮ ನಾಳೆ ಮಧ್ಯಾಹ್ನ ಬಂದ್ಬಿಟ್ಟು ಖಾಲಿ ಮಾಡ್ಕೊಂಡು ಆರಾಮಾಗಿ ಹೋಗೋಣ ಅಂತ ಪ್ಲಾನು. ನೋಡೋಣ ಬನ್ನಿ, ನೋಡೋಣ ಮುಂದೆ.
ಹೋಮ್ ಟೂರ್ ಹೋಮ್ ಟೂರ್ ಕೊಡ್ತಾನೆ ನೋಡಿ.
ಅಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲು ನಮ್ಮೂರೇ ನಮಗೆ ಮೇಲು. I am proud of Kodagu. ನಿಜವಾಗ್ಲು ನಾನೊಬ್ಬ ಕೊಡಗವನು ಅಂತ ಹೇಳ್ಕೊಳಕ್ ಹೆಮ್ಮೆ ಆಗ್ತ ಗುರು. ನೋಡು ಗುರು, ನೋಡಿ ನಮ್ಮ ಕೊಡಗಿಗೆ ಇನ್ನೊಂದು ಹೆಸರಿಟ್ಟವ್ರೆ ಗೊತ್ತಾ, ಕರ್ನಾಟಕದ ಕಾಶ್ಮೀರ, ಸ್ವಿಟ್ಜರ್ಲ್ಯಾಂಡ್ ಆಫ್ ಇಂಡಿಯಾ ಅಂತ. ಸುಮ್ನೆ ಇಡಲ್ಲ ಹೆಸರನ್ನ. ಎಂತ ನೋಡಿದ್ರು ಫಾರೆಸ್ಟ್, ಯಾವ ಕಡೆ ನೋಡಿದ್ರು ಫಾರೆಸ್ಟು. ಪೀಸ್ಫುಲ್ ಆಗೈತೆ ವೆದರ್ ಮಾತ್ರ, ಲೊಕೇಶನ್ ನಿಜವಾಗ್ಲು ಪೀಸ್ಫುಲ್ ಆಗೈತೆ. ಯಾವ್ದೇ ಡಿಸ್ಟರ್ಬೆನ್ಸ್ ಇಲ್ಲ, ತೊಂದ್ರೆ, ತಲೆನೋವು, ಸೌಂಡು, ಗಯ ಬಯ್ಯ ಗಜಿ ಬಿಜಿ ಏನೂ ಇಲ್ಲ. ನನ್ ಗಾಡಿ ಸೌಂಡ್ ಬಿಟ್ರೆ ಬೇರೆ ಏನ್ ಸೌಂಡು ಕೇಳ್ತಾ ಇಲ್ಲ ಇಲ್ಲಿ. ನೋಡು ಗುರು ನೋಡು, ಆ ಎಂತ ಚಂದ ಅಲ್ಲ. ಫುಲ್ ಹಿಂಗೆ ಐತೆ. ಅವಾಗಿಂದ ಒಂದು ನಾಲ್ಕು ಕಿಲೋಮೀಟರ್ ಡ್ರೈವ್ ಮಾಡ್ಕೊಂಡ್ ಬರ್ತಾನೆ ಇದೀನಿ. ಫುಲ್ ಹಿಲ್ ಸ್ಟೇಷನ್, ಸೋಮವಾರಪೇಟೆ ಹೋಗೋವರೆಗೂ ಹಿಲ್ ಸ್ಟೇಷನ್, ಸೋಮವಾರಪೇಟೆಯಿಂದ ಮಡಿಕೇರಿವರೆಗೂ ಹಿಲ್ ಸ್ಟೇಷನ್. ಮಡಿಕೇರಿಯಿಂದ ನಾವು ಸುಳ್ಯ ಹೋಗ್ತೀವಲ್ವಾ, ಸುಳ್ಯ ಹೋಗೋವರೆಗೂ ನಮಗೆ ಇದೇ ತರ ಸಿಗೋದು. ಸುಳ್ಯದಿಂದ ಪುತ್ತೂರಿನ ನಾರ್ಮಲ್ ಆಗೈತೆ ರೋಡು, ಸುಳ್ಯ ಗಂಟನೂ ಸೇಮ್ ಇದೇ ತರನೇ. ನಮ್ ಕೊಡಗು ಪೂರ್ತಿ ಹಿಂಗೇನೆ. ಪುಟ್ಟ ರಾಷ್ಟ್ರ, ನೋಡಕ್ ಮಾತ್ರ ಬೇಜಾನ್ ಐತೆ.
ಇಷ್ಟೋ ತನಕ ಫಾರೆಸ್ಟ್ ಇತ್ತು, ಇವಾಗ ಕಾಫಿ ಎಷ್ಟೆಷ್ಟು ಸ್ಟಾರ್ಟ್ ಆಯ್ತು ನೋಡಿ. ಇವಾಗ ಕಾಫಿ ತೋಟ. ಇಲ್ಲೇ ಬಂದೆ, ಬೇಲೂರು ಬಾಣೆ ಅಂತ ಊರು, ಇಲ್ಲೇ ಚೆನ್ನಾಗಿರುತ್ತೆ ಪ್ಲೇಸು ಅಂತ ಹೇಳಿದ್ದು ಆಗ್ಲೇನೆ. ಬಟ್ ಇಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ಇವಾಗ ಫುಲ್ಲು ಬೇಲಿ ಹಾಕ್ಬಿಟ್ಟವ್ರೆ, ಪ್ಲಸ್ ಇನ್ನೊಂದು ಹುಲ್ಲೆಲ್ಲ ಒಣಗೋಗ್ಬಿಟ್ಟೈತೆ. ಇದು ಫುಲ್ಲು ಗ್ರೀನರಿ ಇದ್ದಾಗ ಸಖತ್ತಾಗಿ ಕಾಣೋದು. ಪ್ಲಸ್ ಇಲ್ಲಿ ನೋಡಿ, ಇಲ್ಲಿ ಪ್ರೈವೇಟ್ ಪ್ರಾಪರ್ಟಿ, ಸಾರ್ವಜನಿಕ ಪ್ರವೇಶ, ವಾಹನ ಚಲಾವಣೆಗೆ ಅವಕಾಶ ಇರುವುದಿಲ್ಲ ಅಂತ ಹಾಕ್ಬಿಟ್ಟವ್ರೆ. ಮೇ ಬಿ ಯಾರಿಗೋ ಸೇಲ್ ಆಗಿರ್ಬೇಕು ಅನ್ಸುತ್ತೆ ಇದು ಜಾಗ. ಸಖತ್ತಾಗಿತ್ತು ನೋಡಿ, ಇದು ಫುಲ್ಲು ಗ್ರೀನರಿ ಆಗಿರುತ್ತೆ ಅವಾಗ ಸಖತ್ತಾಗಿ ಕಾಣುತ್ತೆ. ಬಟ್ ಇವಾಗ ಗ್ರೀನರಿನೂ ಇಲ್ಲ, ಪ್ಲಸ್ ಇಳಿದು ವಿಡಿಯೋ ಮಾಡಕ್ಕೆ ಮನ್ಸಾಯ್ತಾ ಇಲ್ಲ. ಗೇಟ್ ಹಾಕಿದ್ದಾರೆ, ಮತ್ತೆ ಇನ್ನೇನಲ್ಲಿ ಗ್ರೀನು ಕಾಣ್ತಾ ಇಲ್ಲ, ಎಲ್ಲ ಒಣಗೋದಂಗ ಆಗ್ಬಿಟ್ಟೈತಲ್ಲ. ಗಾಡಿಯಿಂದ ಕೆಳಗಿಳಿದು ವಿಡಿಯೋ ಮಾಡಕ್ಕೂ ಮನ್ಸಾಗ್ತಾ ಇಲ್ಲ. ಬನ್ನಿ, ಏನು ಮಾಡಂಗಿಲ್ಲ, ಸೀದಾ ಹೋಗೋಣ. ಪಟ್ಟಣ ಪಂಚಾಯತಿ ಸೋಮವಾರಪೇಟೆ, ಕೊಡಗು ಜಿಲ್ಲೆ ಸುಸ್ವಾಗತ. ನಮ್ಮ ತಾಲೂಕಿಗೆ ಈಗ ಎಂಟ್ರಿ ಕೊಟ್ಟಾಯ್ತು. ಬಿ ಆಫೀಸಿನಿಂದ ಇನ್ನೊಂದ್ ಎರಡು ಕಿಲೋಮೀಟರ್ ಐತೆ ಅಷ್ಟೇ. ಬನ್ನಿ ಮುಂದೆ ಹೋಗೋಣ. ಫುಲ್ ಅಪ್ಪು ಹತ್ಬೇಕು ಗುರು ಇವಾಗ. ಹೆಂಗೈತ ಗೊತ್ತಾ ಅಪ್ಪು. ಈಗ ವಿಡಿಯೋ ಮಾಡ್ಲೋ ಮ್ಯಾಪ್ ನೋಡ್ಲೋ ಅನ್ನಂಗೆ ಆಗ್ಬಿಟ್ಟೈತೆ. ಯಾಕಂದ್ರೆ ಅದು ಬಿ ಆಫೀಸ್ ನಾನು ನೋಡಿಲ್ಲ ಯಾವಾಗ್ಲೂ. ಕರೆಕ್ಟಾಗಿ ಇಲ್ಲಿಂದ ಎರಡು ಕಿಲೋಮೀಟರ್ ಐತೆ, ಮ್ಯಾಪಲ್ಲಿ ನೋಡಿದೆ. ಅಲ್ಲಿ ಹೋಗ್ಬೇಕೀಗ. ಅಲ್ಲಿ ಹೋಗೋಣ, ಫುಲ್ಲು ಹತ್ಬೇಕು, ಬೆಟ್ಟ ಹತ್ತದಂಗೆ ಹತ್ಬೇಕು. ಹ್ಮ್ ಹೋಗುವ. ನಾನು ಇದೇ ಊರನಾದ್ರೂ ಸೋಮವಾರಪೇಟೆಲ್ಲಿ ನಾನು ಓಡಾಡೇ ಇಲ್ಲ. ಸೋಮವಾರಪೇಟೆ ನಿಜವಾಗ್ಲೂ ಏನಂದ್ರೆ ಏನು ಗೊತ್ತಿಲ್ಲ. ವಿರಾಜಪೇಟೆ ಗೊತ್ತಿರೋ ಅಷ್ಟೂ ಸೋಮವಾರಪೇಟೆ ನನಗೆ ಗೊತ್ತಿಲ್ಲ. ಹಂಗಾಗಿ ಬನ್ನಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಟೈಮು ಬರೋಬ್ಬರಿ ಮೂರು ಗಂಟೆ ಖಾಲಿ ಆಯಿತು ಸೋಮವಾರಪೇಟೆಯಲ್ಲಿ ನೋಡಿ. ಇಲ್ಲೇ ಇದ್ದೀನಿ, ಇದ್ದೇನೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಿ ಒ ಆಫೀಸು ಇದ್ದೇನೆ, ಇಲ್ಲೇ ಇದ್ದೀನಿ. ಗಾಡಿ ಇಲ್ಲಿ ಖಾಲಿ ಆಯಿತು. ಮಡಿಕೇರಿಗೆ ಹೋಗ್ಬೇಕು. ಮಡಿಕೇರಿಯವರು ಫೋನ್ ಎತ್ತುತ್ತಾ ಇಲ್ಲ. ಫುಲ್ಲು ಕನ್ಫ್ಯೂಸಲ್ಲಿ ಇದ್ದೀನಿ, ಏನು ಮಾಡಬೇಕು ಎಂತ ಅಂತ. ಏನು ಮಾಡೋದೋ ಗೊತ್ತಿಲ್ಲ. ನೋಡಿ, ಇದು ಇಲ್ಲೇ ಸೋಮವಾರಪೇಟೆ ಹಾಕಿ ಫೀಲ್ಡು ಏನು ಸಖತ್ತ ಮಾಡಿದೆ ನೋಡಿ. ಸೇಮ್ ಇಂಟರ್ನ್ಯಾಷನಲ್ ಗ್ರೌಂಡ್ ಇರ್ತದಲ್ವ field, same ditto ditto pin ಅದೇ ಥರ ಇದೆ. ಗಾಡಿ ಇಲ್ಲೇ ಐತೆ, ಖಾಲಿ ಆಯಿತು, ಮುಗೀತು. ಇದೇ ಕಾಲೇಜಲ್ಲಿ ನಾನು ಐದನೇ ಕ್ಲಾಸ್ ಇದ್ದಾಗ ಮುರಾರ್ಜಿ ಎಕ್ಸಾಮ್ ಬರೆದಿದ್ದೆ ಇದೇ ಕಾಲೇಜಿಗೆ ಬಂದು. ಇವಾಗ ತಿರ್ಗಾ ಇದೇ ಕಾಲೇಜಿಗೆ ನಾನೇ ಬುಕ್ ಡೆಲಿವರಿ ಕೊಟ್ಟಿದ್ದೀನಿ. ಟೈಮ್ಗಳು ಬದಲಾಗ್ತವೆ, ಏನೂ ಮಾಡೋಂಗಿಲ್ಲ. ಹತ್ತತ್ರ ಎರಡು ಸಾವಿರದ ಹದಿನೆಂಟುನ ಎಸ್ ಎಲ್ ಸಿ ಮುಗಿಸಿದ್ದು ಅಂದರೆ ಐದು ವರ್ಷದ ಹಿಂದಕ್ಕೆ. ಎರಡು ಸಾವಿರದ ಹದಿಮೂರರಲ್ಲಿ ಬಂದ್ಬಿಟ್ಟು ಹತ್ತತ್ರ ಹನ್ನೆರಡು ವರ್ಷದ ಹಿಂದೆ ಇದೇ ಸ್ಕೂಲಲ್ಲಿ ಎಕ್ಸಾಮ್ ಬರೆದಿದ್ದೆ. ಏನು ಮಾಡೋಂಗಿಲ್ಲ, ನೋಡೋದು. ಈಗ ಮಡಿಕೇರಿಗೆ ಇನ್ನೂ ಒಂದು ಎರಡು ಸತಿ ಫೋನ್ ಟ್ರೈ ಮಾಡೋಣ. ಪಿಕ್ ಮಾಡಿದರೆ ಮಡಿಕೇರಿಗೆ ಹೋಗೋಣ, ಇಲ್ಲ ಅಂದರೆ ಶಿಸ್ತ ಮನೆ ಕಡೆ ಹೋಗಿ ಸ್ನಾನ ಮಾಡಿ ನೆಮ್ಮದಿಯಾಗಿ ಮನೇಲಿ ಮನ್ಕೊಂಡು ಬೆಳಗ್ಗೆ ಎದ್ದು ಬಂದ್ರೆ ಆಯ್ತು ಅಷ್ಟೇ. ಇನ್ನೇನು ಮಾಡೋದು. ಇಲ್ಲಿ ಹಾಕಿ ಸ್ಟೇಡಿಯಮ್ ಇತ್ತಾ, ಹಿಂಗೆ ನೋಡೋಣ ಅಂದ್ಬಿಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದೆ. ನೋಡಿ, ಸೇಮ್ ಇಂಟರ್ನ್ಯಾಷನಲ್ ಸ್ಟೇಡಿಯಮ್ ಹೇಗಿರುತ್ತೆ ಸೇಮ್ ಅದೇ ಥರ ಮಾಡಿದ್ದಾರೆ. ಇವಾಗ ರೀಸೆಂಟಾಗಿ ಮಾಡಿದ್ದೆ ಅನ್ಸುತ್ತೆ ಇದು.
ನೋಡಿ, ಇನ್ನ ಬಣ್ಣ ಸಮೇತ ಆರಿಲ್ಲ ಗೇಟೊಂದು. ಅಂದರೆ ಇದು ಸ್ಟೀಲ್ದು ಇವಾಗ ರೀಸೆಂಟಾಗಿ ಮಾಡಿರೋದು. ಸದ್ಯಕ್ಕೆ ನೋಡೋಣ, ಮತ್ತೆ ಸಿಗ್ತೀನಿ. ಏನೇನು ಕತೆ ನೋಡೋಣ. ಪಿಕ್ ಮಾಡಿದರೆ ಓಕೆ, ಇಲ್ಲ ಮನೆ ಕಡೆಗೆ ಹೋಗ್ಬಿಟ್ಟು ಸಿಗು. ಆಯ್ತು, ನನಗೂ ಫೋನ್ ಮಾಡಿ ಫೋನ್ ಮಾಡಿ ಸಾಕಾಯ್ತು, ಅವ್ರು ಫೋನೇ ಪಿಕ್ ಮಾಡಂಗಿಲ್ಲ. ಅದಕ್ಕೆ ಶಿಸ್ತಾಗಿ ನಾನು ಮನೆ ಕಡೆ ಹೊಂಟಿದ್ದೀನಿ. ಬಹುದಿನಗಳ ನಂತರ ನಮ್ಮ ಮನೆ ಕಡೆ ನಮ್ಮ ಪಯಣ. ನಮ್ಮ ಊರಿಗೆ ಹೋಗೋ ರೋಡ್ ನೋಡಿ ಹೆಂಗೈತೆ ಸೋಮವಾರಪೇಟೆಯಿಂದ. ಫುಲ್ಲು ಟರ್ನಿಂಗೋ ಟರ್ನಿಂಗು, ಮತ್ತೆ ಈಗ ಲೆಫ್ಟಿಗೆ ಒಂದು ಟರ್ನಿಂಗು. ಇವತ್ತು ಆರ್ ಸಿ ಬಿ ಮ್ಯಾಚ್ ಬೇರೆ ಐತೆ ಸಂಜೆ. ಆರಾಮಾಗಿ ಮನೆಗೆ ಹೋಗಿ ಬಾಡ್ಗಿಡ್ ಬೇಯಿಸ್ಕೊಂಡು ಮನೆಗೆ ಹೋದ್ರೆ ಗುರು ಬಾಡ್ ಬೇಯಿಸ್ತೆ ಅಂತ ವಾಪಸ್ ಬರಕ್ಕಲ್ಲ, ಬಾಡೇ ಎಲ್ಲ. ತಪ್ಪು ತಿಳ್ಕೊಬೇಡ್ರಪ್ಪ, ನನಗೆ ನಿಜವಾಗ್ಲು ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ, ಹಂಗಾಗಿ ಹೇಳ್ದೆ ಅಷ್ಟೇ. ಫುಲ್ಲು ಟರ್ನಿಂಗ್ ಇದಾವೆ, ಘಾಟ್ ಸೆಕ್ಷನ್ ಇನ್ನೇನದ. ನಾನು ನಾರ್ಮಲ್ ರೋಡ್ ಅಲ್ಲ, ನಮ್ಮ ಊರದೆಲ್ಲ ಫುಲ್ಲು ಘಾಟ್ ಸೆಕ್ಷನ್. ಈ ಸೋಮವಾರಪೇಟೆಯಿಂದ ಊರಿಗೆ ಹೋಗ್ಬೇಕಾದ್ರೆ ಸೋಮವಾರಪೇಟೆಯಿಂದ ಶನಿವಾರ ಸಂತೆ ರೂಟ್ ಅಲ್ಲ ಇದು, ಸೋಮವಾರಪೇಟೆಯಿಂದ ಬಾಣವಾರ, ಆಲೂರು, ಸಿದ್ದಾಪುರ ಈ ಕಡೆ ಹೋಗೋ ರೂಟ್ ಇದು. ಮನೆ ಹೋಗೋಣ ಸೀದಾ ಮನೆ ಹತ್ತತ್ರ ಹೋದಾಗ ಸಿಗ್ತೀನಿ. ಆ ಬಡವ್ರ ಮನೆ, ಮನೆ ಎಲ್ಲ ತೋರ್ಸಕ್ ಹೋಗಲ್ಲ ಬೇಡ, ಊರ್ ಹತ್ತತ್ರ ಹೋದಾಗ ಮತ್ತೆ ಸಿಗುವ. ಗುರು ಫೈನಲಿ ನಮ್ಮೂರಿಗೆ ಎಂಟ್ರಿ ಆದೆ. ಆ ಸೀಗೆ ಮಾರೂರು ಅಂತ ಒಂದು ಪುಟ್ಟ ಹಳ್ಳಿ. ನೋಡಿ ಸ್ಕೂಲ್ ಕಾಣ್ತಾ ಇದೆ. ನಾನು ಓದಿ ಸ್ಕೂಲ್ ಅದು ಪ್ರೈಮರಿ ಸ್ಕೂಲು. ಇಲ್ಲಿಂದ ಮನೆ ಇಲ್ಲೇ ಸ್ವಲ್ಪ ದೂರ ಡೌನ್ ಅಲ್ಲಿ ಐತೆ. ಸದ್ಯಕ್ಕೆ ಬೆಳಗ್ಗೆ ಸಿಗುವ. ಮನೆ ಹತ್ರ ರೀಚ್ ಆಗಿದ್ದೀನಿ. ಬೆಳಗ್ಗೆ ಬೇಗ ಒಂದು ಆರು ಗಂಟೆ ಆರೂವರೆ ಹೆಂಗೆ ಹೊರಟ್ರಾಗುತ್ತೆ. ಮನೆ ಸೀದಾ ಮನೆ ಹತ್ರ ಹೋಗೋಣ. ಮನೆ ಇಲ್ಲೇ ಮುಂದೆ ಡೌನಲ್ಲಿ ಲಾಸ್ಟ್ ಅಲ್ಲಿ ಲೈಟ್ ಕಾಣ್ತಿದೆಯಲ್ವಾ, ಅಲ್ಲಿ ಮನೆ. ಮತ್ತೆ ಬೆಳಗ್ಗೆ ಸಿಗುವ.